ಕುಮಾರ್ ಸಾಂ ನಮ್ಮ ಪಕ್ಷದ ಮುಖಂಡಂತ ಎಚ್ ಕೆ ಮುನಿಯಪ್ಪ ಸಾಧ್ಯ ಮಂತ್ರಿಗಳು ಆದಂತ ಎ ಪಾಟೀಲ್ ಸಾಹೇಬ್ರೆ ಇನ್ನೊಬ್ರು ಸಚಿವರಾದಂತಹ ವೈ ಟಿ ಸುರೇಶ್ ಅವ್ರೆ ವೇದಿಕೆ ಮೇಲೆ ಆಸೆ ಎಲ್ಲ ನಮ್ಮ ಪಕ್ಷದ ಮುಖಂಡರು ಇಲ್ಲಿ ಬೇರೆ ಮಾಧ್ಯಮ ಸ್ನೇಹಿತರೆ ತಮಗೆಲ್ಲ ಗೊತ್ತೇ ಇದ್ದಂಗೆ ನಿನ್ನೆ ನಮ್ಮ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಬಿಡಿಯಲ್ಲಿ ಕಾರ್ಯಕ್ರಮನ ಚಾಲನೆ ಮಾಡ್ರು ಇವತ್ತು ರಾಮನಗರಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮ ಯಾವ ಯಾವಕ್ಕೆ ಹಮ್ಮಿಕೊಂಡಿದ್ರು ಗೊತ್ತೇ ವಿಚಾರ ಬಿಜೆಪಿಯವರೇನು ಇವತ್ತಿಂದ ಬಿಜೆಪಿ ಹಾಗೂ ಜೆಡಿಎಸ್ ಅವರು ಇವತ್ತಿಂದ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಯಾವ ಕಾರಣಕ್ಕೆ ಅವರು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಏನಕ್ಕೆ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಈ ಒಂದಿನ ಮುಂಚೆ ಜನರು ಮಧ್ಯೆಲ್ಲ ನೋಡಿ ಅವ್ರಿಗೆ ಇಲ್ಲಿ ಬರುವಾಗ ರಾಮನಗರಲ್ಲಿ ಅವ್ರನ್ನೂ ಪ್ರಶ್ನೆಗಳು ಕೇಳಬೇಕಾಗ್ತದೆ ಸರ್ ಯಾವ ಕಾರಣಕ್ಕೆ ತಾವ ಪಾದಯಾತ್ರ ಹಮ್ಮಿಕೊಂಡಿದ್ದೀರಂತ ತೇಳ್ಬೇಕಂತ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋರು ತಮ್ಗೆಲ್ಲ ಗೊತ್ತಾಯ್ತಂಗೆ ಬಿ ಜೆ ಪಿ ಅವರು ಈ ವಾಲ್ಮೀಕಿ ಸಮಯದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಪ್ರಯತ್ನ ಮಾಡ್ರು ಏನಾರ ಮಾಡಿ ಸರ್ಕಾರಕ್ಕೆ ಕೆಟ್ಟ ತರಬೇಕಂತ ಅವ್ರಿಗೆ ಅದು ಸಾಧ್ಯ ಆಗಿಲ್ಲ ಏನಿರೋ ತಮ್ಗೆಲ್ಲ ಗೊತ್ತಾಯಿದ್ದಂಗೆ ನೂರ ಎಂಬತ್ತೇಳು ಕೋಟಿ ದಲ್ಲಿ ಬರೇ ಎಂಬತ್ತೊಂಬತ್ತು ಕೋಟಿ ಅವರು ಕ್ಯಾಶ್ ಮಾಡಕ್ ಸಾಧ್ಯ ಆಯಿತು ನೂರು ಕೋಟಿ ಅನ ಕ್ಯಾಶ್ ಮಾಡಕ್ ಸಾಧ್ಯ ಆಗಿಲ್ಲ ಎಲ್ಲ ಅದು ರಿಕವರಿ ಆಗಿದೆ ಮೂವತ್ತಾರು ಕೋಟಿ ಆಗಿದೆ ಹದಿನಾರು ಕೆ ಜಿ ಚಿನ್ನ ಫರಾರಿ ಕಾರನ್ನ ರಿಕವರಿ ಆಗಿ ಮಿಕ್ಕಿದ ದುಡ್ಡನ್ನ ಏನ್ ಆಂಧ್ರ ಬ್ಯಾಂಕ್ ಅಲ್ಲಿ ಇತ್ತು ಅದು ಫೀಸ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದೆಲ್ಲ ಗೊತ್ತಿರೋ ವಿಚಾರದಲ್ಲಿ ಏನು ಮಾಡಕ್ ಸಾಧ್ಯ ಆಗಲ್ಲ ಅಂತ ಇದು ಒಂದ್ ಇನ್ನೊಂದು ಹಗರಣ ಎತ್ಕೊಂಡ್ರು ಮೂರ್ ಮೂರು ಹಗರಣ ಮನೆಯ ಮುಖ್ಯಮಂತ್ರಿಗಳನ್ನ ಏನಾರ ಮಾಡಿ ಅವ್ರನ್ನ ಕೆಟ್ಟ ಹೆಸರು ತರಬೇಕು ಏನಕ್ಕೆ ನಲ್ವತ್ತು ವರ್ಷ ಇತಿಹಾಸದಲ್ಲಿ ಮನೆಯ ಮುಖ್ಯಮಂತ್ರಿಗೆ ಒಂದ್ ಕಪ್ಪು ಚುಪ್ಪೆ ಇಲ್ಲ ಅವ್ರನ್ನ ಏನಾರ ಮಾಡಿ ಒಂದ್ ಕೆಟ್ಟ ಹೆಸರನ್ನ ತರಬೇಕಂತ ಈಗ ಮೂಡ ಹೆಸರಲ್ಲಿ ಈಗ ಪಾದಯಾತ್ರನ ಹಮ್ಮಿಕೊಂಡಿದ್ದಾರೆ ನಮ್ಗೆಲ್ಲ ಗೊತ್ತಾಯ್ತಂಗೆ ಮೂಡಾದಲ್ಲಿ ಮುಖ್ಯಮಂತ್ರಿಗಳು ಏನೇನೂ ಪಾತ್ರ ಇಲ್ಲ ಏನೇನೂ ಪಾತ್ರ ಇಲ್ಲ ನೈನ್ಟೀನ್ ಹತ್ತೊಂಬತ್ತ ಮೂವತ್ತೈದಲ್ಲಿ ಲಿಂಗಯ್ಯ ಅಂತ ಹೇಳ್ಬಿಟ್ಟು

ಅವರು ಪಾಲಿಗೆ ಹೋಗ್ತಾರೆ ದೇವರಾಜ್ ಅಂತ ಅವ್ರ ಪಾಲಿಗೆ ಮೂರು ಗಂಟೆ ಮೂರು ಗುಂಟೆ ಹದಿನಾರು ಎಕರೆ ಜಗ ಹೋಗ್ತದೆ ಅದು ಮೂರು ಮೂರು ಎಕರೆ ಹದಿನಾರು ಗುಂಟೆ ತಗೊಂಡು ನೋಡ್ರಿ ಡಿ ನೋಟಿಫೈ ಆಗಿ ಡಿ ನೋಟಿಫೈ ಮಾಡ್ಕೊಂಡು ಎರಡ್ ಸಾವಿರದ ಹತ್ತಲ್ಲಿ ಮಲ್ಲಿಕಾರ್ಜುನ ಅಂತ ಮನೆ ಮುಖ್ಯಮಂತ್ರಿ ಮಾಮಾರಿಗೆ ಮಲ್ಲಿಕಾರ್ಜುನ ಅವ್ರಿಗೆ ಕೊಡ್ತಾರೆ ಮೂರು ಎಕರೆ ಹದಿನಾರು ಗಂಟೆ ಎರಡ್ ಸಾವಿರದ ಹತ್ತಲ್ಲಿ ಕೊಡ್ತಾರೆ ಡಿ ನೋಟಿಫೈ ಆಗಿ ಎಲ್ಲ ಆಗಿ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಇವ್ರ ಏನ್ ಮಾಡ್ತಾರೆ ಹತ್ತೊಂಬತ್ತು ಎರಡ್ ಸಾವಿರದ ಹದಿನೇಳಲ್ಲೂ ಹದಿನೆಂಟಲ್ಲಿ ಈ ಮೂರು ಎಕರೆ ಹದಿನಾಲ್ಕು ಗಂಟೆ ಜಗಕ್ಕೆ ಏನ್ ಮಾಡ್ತಾರೆ ಲೇಔಟ್ ಮಾಡಿಬಿಟ್ಟು ಬೇರೆಯವ್ರನ್ನ ಸೈಡ್ ಅನ್ನ ಹಂಚಿ ಬಿಡ್ತಾರೆ ಪಿ ಡಿಒ ಮೂಲವರು ಅದಾದ್ಮೇಲೆ ಮನೆ ಮುಖ್ಯ ಮನೆ ಮುಖ್ಯಮಂತ್ರಿಗಳು ಧರ್ಮಪತ್ರಿಯವರು ಪಿ ಡಿಒಗೆ ಪತ್ರ ಬರೀತಾರೆ ಸರ್ ಈ ತರ ನೀವು ನಮ್ ಜಗದಲ್ಲಿ ಸೈಡ್ ಹಂಚಿ ಸೈಡ್ ಹಂಚಿ ಈ ನಮ್ ಜಗ ನಮ್ ಪರಿಹಾರನೂ ಸಿಕ್ಕಿಲ್ಲ ಆರ್ಟ್ರೂ ಸಿಕ್ಕಿಲ್ಲ ಅಂತ ಅದೇ ಪೆಂಡಿಂಗ್ ಇತ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ನಮ್ ಸರ್ಕಾರದಲ್ಲಿಲ್ಲ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರಲ್ಲ ಮನೆ ಬಿಜೆಪಿ ಸರ್ಕಾರದಲ್ಲೇ ತೀರ್ಮಾನ ತಕೊಂಡು ಇಲ್ಲ ಇವ್ರಿಗೆ ಅನ್ಯಾಯ ಆಗಿದೆ ಇವ್ರು ಸೈಟ್ಗಳು ಅಂತ ಹೇಳಿಬಿಟ್ಟು ಅಲ್ಲಿ ಸೈಟ್ ಅನ್ನ ವಿಜಯನಗರಲ್ಲಿ ಹದಿನಾರು ಹತ್ತಾರು ಸೈಟ್ ಹಕಾಲ ಸೈಟ್ ಅನ್ನ ಕೊಡ್ತಾರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತೆರಡು ಅವ್ರ ಸರ್ಕಾರ ಯಾಕೆ ಇತ್ತು ಬಿಜೆಪಿ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರದಲ್ಲೇ ಹತ್ತಾರು ಸೈಟ್ ಕೊಡ್ತಾರೆ ಬರೀ ಇವರು ಮಾತ್ರ ಅಲ್ಲ ಎಲ್ಲ ಟೋಟಲ್ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಸರ್ ನೂರ ಇಪ್ಪತ್ತೈದು ಸೈಟ್ಗಳು ಎಲ್ಲಾರು ಯಾರೇ ಈ ತರ ಅಂಗಿ ಆಗ್ತದೆ ಅವ್ರು ಎಲ್ಲಾರು ನೂರ ಇಪ್ಪತ್ತೈದು ಸೈಟ್ ಅಲ್ಲಿ ಹದಿನಾರು ಸೈಟ್ ಮಾತ್ರ ಮನೆ ಮುಖ್ಯಮಂತ್ರಿ ಧರ್ಮ ಪತ್ರಿ ಅವ್ರಿಗೆ ಹದಿನಾರು ಸೈಟ್ ಕೊಡ್ತಾರೆ ಇದರ ಮುಖ್ಯಮಂತ್ರಿ ಪಾತ್ರ ಏನಿದೆ ಇವರು ಬೇಕಂತಾನೆ ಏನಿಂಗಂದ್ರೆ ಇವ್ರಿಗೆಲ್ಲ ಗೊತ್ತೇ ಇದಂಗೆ ನೀವು ಸರ್ಕಾರದಲ್ಲಿ ಒಂದು ವರ್ಷ ನಮ್ ಸರ್ಕಾರ ಬಂದು ಬಡೂರ್ ಪರ ನಾವು ಕಾರ್ಯಕ್ರಮ ಮಾಡ್ಕೊಂಡಿರೋದು ಇವ್ರಿಗೆ ಸಹಿಸಕ್ಕೆ ಆಗ್ತಾ ಇಲ್ಲ ನಮ್ಗೆಲ್ಲ ಗೊತ್ತೇ ಇದ್ದಂಗೆ ನಾವು ಸರ್ಕಾರ ಎಲೆಕ್ಷನ್ ಚುನಾವಣೆ ಟೈಮ್ ಅಲ್ಲಿ ಚುನಾವಣೆ ಟೈಮ್ ಅಲ್ಲಿ ಒಂದ್ ಐದ್ ಗ್ಯಂಟಿನ ನಾವು ಘೋಷಣೆ ಮಾಡಿದ್ವಿ ಯು ಪಿ ವಿರೋಧ ಪಕ್ಷದವರು ಇಲ್ಲ ಈ ಗ್ಯಾರಂಟಿಯನ್ನ ರಾಜ್ಯ ಬರೆಯಂಟಿಗಳು ಕೊಡಕ್ ಸಾಧ್ಯ ಆಗಲ್ಲ ಕೊಡಕ್ ಸಾಧ್ಯ ಆಗಲ್ಲ ಅದು ನಮ್ ಸರ್ಕಾರ ಬಗ್ಗೆ ಒಂದೇ ತಿಂಗಳಲ್ಲಿ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉಪ ಮುಖ್ಯಮಂತ್ರಿ ಡಿ ಸಿ ಡಿ ಕೆ ಶಿವಕುಮಾರ್ ಅವರು ಸೇರಿ ಒಂದೇ ತಿಂಗಳಲ್ಲಿ ಈ ಐದು ಐದು ಗ್ಯಾರಂಟಿಯನ್ನ ಲಾಭವನ್ನು ಮಾಡುದು ಆ ಮಾಡಿದ ಕಾರಣಕ್ಕೆ ಬಿಜೆಪಿಯವರು ಸಹಿಸ್ ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಾವು ನಿರೀಕ್ಷೆ ಇಟ್ಟಿದ್ವಿ ಎರಡ್ ಸಾವಿರದ ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ಹೆಚ್ಚಿನ ಸೀಟ್ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿದ್ವಿ ನಾವು ಗರಿಷ್ಠ ಹದಿನೇಳರಿಂದ ಹದಿನೆಂಟು ನಮ್ಗೆ ಪಾರ್ಲಿಮೆಂಟ್ ಸೀಟ್ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿಟ್ಟಿದ್ವಿ ನಿರೀಕ್ಷೆ ತಕ್ಕಂಗೆ ಬರೀ ನಮ್ ನಿರೀಕ್ಷೆ ತಕ್ಕಂಗೆ ನಮ್ ಬಂದಿಲ್ಲ ಬರೀ ಒಂಬತ್ತು ಸೀಟನ್ನ ಗೆದ್ದು ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಇನ್ನ ಜಾಸ್ತಿ ನಾವು ಹತ್ತು ಪರ್ಸೆಂಟ್ ಮತ ಜಾಸ್ತಿ ನಂಬತ್ ಸಂಖ್ಯಾಬಹುದು ಹತ್ತು ಪರ್ಸೆಂಟ್ ಎಲ್ಲ ಜಾಸ್ತಿ ತಗೊಂಡಿವಿ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದಿ ಮನೆ ಉಪ ಮುಖ್ಯಮಂತ್ರಿಗಳು ಇದ್ದವ ಮುಖ್ಯಮಂತ್ರಿಗಳು ಗ್ಯಾರಂಟಿ ಬಂದ್ ಏನು ಉಪಯೋಗ ಆಗ್ಲಿಲ್ಲ ಜನ ಕಟ್ಟಿ ಕೊಟ್ಟಿಲ್ಲ ದಯಮಾಡಿ ಈ ಗ್ಯಾರಂಟಿಯನ್ನ ರದ್ದು ಮಾಡಿ ಅಂತಿದ್ದಕ್ಕೆ ಮನೆ ಉಪ ಮುಖ್ಯಮಂತ್ರಿಗಳು ಮನೆ ಮುಖ್ಯಮಂತ್ರಿಗಳು ಒಂದೇ ಮಾತಿನ ನಾವು ರಾಜಕೀಯ ಲಾಭಕ್ಕೋಸ್ಕರ ಇದು ಗ್ಯಾರಂಟಿಯನ್ನ ಕೊಟ್ಟಿಲ್ಲ ಬಡೂ ಒಳ್ಳೇದಾಗ್ಲಿ ಅಂತ ನಾವು ಕೊಟ್ಟಿರೋದು ಇದು ಯಾವ ಕಾಣ್ನಗೂನು ಈ ಗ್ಯಾಂಗಿಯನ್ನು ರದ್ದು ಮಾಡಕ್ ಸಾಧ್ಯ ಆಗಲ್ಲ ಅಂತ ಮನೆ ಮುಖ್ಯಮಂತ್ರಿಗಳು ಮನೆ ಮುಖ್ಯಮಂತ್ರಿಗಳು ಹೇಳಿದರು ನಾವು ಆಕೆ ಲಾಭಕ್ ಕೊಟ್ಟಿಲ್ಲ ಜಂಗಳು ಒಳ್ಳೆಯದಾಗಿ ಅಂತ ಇದೆಲ್ಲ ನೋಡ್ತಾ ಅವ್ರಿಗೆ ಸಹಿಸಕ್ಕೆ ಸಾಧ್ಯ ಆಗಿಲ್ಲ ಅದ್ರ ಜೊತೆಗೆಲ್ಲ ಗೊತ್ತಿರ್ತೀವಿ ಚುನಾವಣೆ ಟೈಮಲ್ಲಿ ಐದು ಗ್ಯಾರಂಟಿನ ನಾವು ಘೋಷಣೆ ಮಾಡಿದ್ರೆಂಟಿನ ಕೊಟ್ಟಿದ್ದೀವಿ ಅದ್ರ ಜೊತೆ ಆರನೇ ಗ್ಯಾರಂಟಿ ಅಂತ ಹೇಳ್ತೀವಿ ಆರನೇ ಗ್ಯಾರಂಟಿ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ ಬಡ ಮನೆ ಕೊಡ್ತೀವಿ ಅಂತ ಎರಡ್ ಸಾವಿರದ ಹದಿನಾರರಲ್ಲಿ ಹದಿನೇಳರಲ್ಲಿ ಹದಿನೆಂಟರಲ್ಲಿ ಹಿಂದಿನ ಸರ್ಕಾರ ಅಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು ಸಾಕ್ಷ್ಯ ಮಾಡಿದ್ವು ಯಾವಾಗ ಹಿಂದಿನ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇರುವಾಗ ಹಿಂದಿನ ಸರ್ಕಾರದಲ್ಲಿ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು ಅದೇ ತರ ರಾಜೀವ್ ಗಾಂಧಿ ಸ್ಕೀಮ್ ಅಂತ ಹೇಳ್ಬಿಟ್ಟು ಒಂದ್ ಸ್ಕೀಮ್ ಅಲ್ಲಿ ಐವತ್ ಮೂರ್ ಸಾವಿರದ ಎಂಟುನೂರ ಮೂವತ್ತು ಮನೆಗಳು ಶಾಂಕ್ಷನ್ ಮಾಡಿದ್ವಿ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿ ಬಿಟ್ಟು ಆಮೇಲೆ ಸದಿಶ್ರ ಸರ್ಕಾರ ಬಂತು ಬಿ ಜೆ ಪಿ ಸರ್ಕಾರ ಬಂತು ಅವರ ದಿನದಲ್ಲಿ ಒಂದ್ ಮನೇನು ಕೊಡೋಕೆ ಸಾಧ್ಯ ಆಗಲಿಲ್ಲ ಒಂದ್ ಮನೇನು ಸ್ಯಾಂಕ್ಷನ್ ಮಾಡಿಲ್ಲ ಅವ್ರು ಬಿಜೆಪಿ ಅವರು ಒಂದ್ ಮನೆ ಅನಾರ ಕೊಟ್ಟಿದ್ದೀನಿ ಐದು ವರ್ಷ ಓದಿದಲ್ಲ ಅಂದ್ರೆ ರಾಜಕೀಯಿಂದ ಇವತ್ತು ಅಧ್ಯಕ್ಷ ಕೊಡ್ತಾ ನಾನು ಮಾತು ಕೊಡ್ತೀನಿ ನಾನು ಇವತ್ತೇ ರಾಜಕೀಯಿಂದ ನಿರೋಧಿ ತಗೊಂಡಿದ್ದೀನಿ ಸವಾಲು ನನ್ಗಿದ್ರು ಪಾದಯಾತ್ರ ಬರ್ತಾ ಹೋಗಿ ಕೇಳ್ಬೇಕು ಹೋಗ್ನ ಪಾದಯಾತ್ರ ಹೊರಟೋದ್ ನಾ ಬರ್ತಾ ಹೋಗ್ತಾನೆ ಅವ್ರಿಗೆ ಕೇಳಿ ಜಮೀರ್ ಅಹಮದ್ ಖಾನ್ ವಸತಿ ಮಂತ್ರಿಗಳು ನೇರವಾಗಿ ಸವಾಲನ್ನು ಹಾಕಿದ್ದಾನೆ ಅವರು ಓದಿನಲ್ಲಿ ಒಂದ್ ಮನೆ ಅನಾರ ಕೊಟ್ರೆ ಇವತ್ತೇ ರಾಜಕೀಯಿಂದ ನಾನು ನಿರೋಧನೆ ತಗೋತೀನಿ ನನ್ಗೆ ಸವಾಲು ಒಂದ್ ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ ಕಾರ್ನಿಕೆ ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರ ಇಲ್ಲ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ ನಮ್ಮ ಸ್ಟೇಟ್ ಗೋರ್ಮೆಂಟ್ ಇಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರು ಕೊಟ್ಟಿವಿ ಎಸ್ ಸಿ ಎಸ್ ಸಿ ಅಂದ್ರೆ ಎರಡು ಲಕ್ಷ ಅರವೇ ತಗೊಂಡ್ರೆ ಮೂರು ಲಕ್ಷ ಆಗ್ತದೆ ಕೇಂದ್ರ ಸರ್ಕಾರದ ಒಂದೂವರೆ ಲಕ್ಷ ರಾಜ್ಯ ಸರ್ಕಾರದ ಒಂದೂವರೆ ಲಕ್ಷ ಅಂದ್ರೆ ಮೂರು ಲಕ್ಷ ಆಗ್ತದೆ ಏಳುವರೆ ಲಕ್ಷದ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ಕೊಡುದು ಕೊಡ್ಬೇಕಾಗ್ತದೆ ಎಲ್ಲಿಂದ ಸಾಧ್ಯ ಹತ್ತು ವರ್ಷದ ಮನೆ ಕೊಡೋದು ಸಾಧ್ಯ ಆಗಿಲ್ಲ ಟೋಟಲ್ ಬೆನಿಫಿಷಿಯ ಕೊಡ್ಬೇಕಾಗಿರೋದು ಪೇಮೆಂಟ್ ಏಳು ಸಾವಿರದ ನಾಲ್ನೂರ ಅರವತ್ತು ಕೋಟಿ ಕೊಡಬೇಕಾಗಿರೋದು ಎಷ್ಟು ಒಟ್ಟಾಗೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಹತ್ತು ಎಂಟು ವರ್ಷದಲ್ಲಿ ಬರೀ ಪೇಮೆಂಟ್ ಕೊಟ್ಟಿರೋದು ಮುನ್ನೂರ ಹತ್ತು ಕೋಟಿ ರೂಪಾಯಿ ಬರೀ ಕೊಟ್ಟಿದ್ದಾರೆ ಅಂದ್ರೆ ಯಾರೋ ಐದು ಸಾವಿರ ಕೊಟ್ಟವ್ರೆ ಯಾರೋ ಹತ್ತು ಸಾವಿರ ಕೊಟ್ಟವ್ರೆ ಹದಿನೈದು ಸಾವಿರ ಕೊಟ್ಟವ್ರೆ ಆದ್ಮೇಲೆ ಯಾರು ಕೊಡೋಕೆ ಸಾಧ್ಯ ಆಗಿಲ್ಲ ನನ್ನ ನಾನು ಮಂತ್ರಿ ಆದ್ಮೇಲೆ ನನ್ನ ಜವಾಬ್ದಾರಿ ಕೊಟ್ಟಾರ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ ಸಿದ್ದರಾಮಯ್ಯ ಜವಾಬ್ದಾರಿ ಕೊಟ್ಟಾದ್ಮೇಲೆ ನಾನು ರಿವ್ಯೂ ಮೀಟಿಂಗ್ ಮಾಡಿ ತಿಳ್ಕೊಂಡು ಹೆಂಗ್ ಮನೆ ಮುಖ್ಯಮಂತ್ರಿ ಗಮನ ಇರ್ತರೋದು ಹೆಣ್ಣು ಮನೆ ಉಪ ಮುಖ್ಯಮಂತ್ರಿ ಗಮನ ಇದು ಈ ಗ್ಯಾರಂಟಿ ಒಳ್ಳೆದು ಐವತ್ತೈದು ಸಾವಿರ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದು ಅಡಿಶನ್ ಕೊಡ್ಬೇಕಾದ್ರೆ ಕನಿಷ್ಠ ಒಂಬತ್ತು ಸಾವಿರ ಕೋಟಿ ಆಗ್ತದೆ ಜನ ಬೀದರ್ ಇದರಲ್ಲ ಹೆಂಗ್ ಅವ್ರನ್ನ ಕೇಳುದಂತ ಹೇಳ್ಬಿಟ್ಟು ನಾನ್ ಹೋಗಿ ಕೇಳಿದೆ ಧೀರೇ ಮಾರ್ ಹೋಗ್ ಕೇಳಿದೆ ಈ ತರ ನಾವ್ ಮಾಡಿ ಮಾಡಿದ್ವಿ ಸರ್ ಈ ತರ ಹತ್ತು ವರ್ಷ ಹಿಂದಿನ ಸರ್ಕಾರದಲ್ಲಿ ಮನೆಗಳು ಸಾಕ್ಷನ್ ಆಗಿದ್ವು ಅದಾದ್ಮೇಲೆ ಒಂದ್ ಮನೆ ಮಾಡ್ ಮನೆ ಮಾಡೋದು ಒಂದ್ ಮನೆ ಮಾಡೋ ಒಂದ್ ಮನೆ ಕೊಡಗು ಸಾಕ್ಷ್ಮಿ ಸಾಧ್ಯ ಆಗಿಲ್ಲ ಬಿಜೆಪಿ ಸರ್ಕಾರದಲ್ಲಿ ಅಂತ ಹೇಳ್ಬಿಟ್ಟು ಮನೆ ಉಪ ಮುಖ್ಯಮಂತ್ರಿಗಳು ಗಮನ ತಂದ ಮೇಲೆ ಕೂತ್ಕೊಂಡು ಅವ್ರಿಗೆ ಅಡ್ಮಿಟಿಂಗ್ ಮಾಡಿ ಇಲ್ಲ ಬಡವರು ಕಷ್ಟದಲ್ಲಿದ್ದಾರೆ ಬಡವರು ಬಿಜೆಪಿಯಲ್ಲಿದ್ದಾರೆ ಅವ್ರ ಮನೆಗಳು ಕೊಡ್ಬೇಕಂತ ಜನವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದಿ ಐನೂರು ಕೋಟಿ ಅಪ್ರೂವ್ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತು ಮನೆ ಫೆಬ್ರವರಿ ಕೊಟ್ವಿ ಬಿಜೆಪಿ ಅವ್ರ ಮನೆ ಕೊಡಕ್ ಸಾಧ್ಯ ಆಗಿಲ್ಲ ಏನಿಗೆ ಅವ್ರು ಕೊಡೋದು ಅವ್ರು ಕೊಡೋದು ಬಡವರ ಬಗ್ಗೆ ಕಾಲೇಜಿಲ್ವಾ ನಾವು ಚುನಾವಣೆ ಮಾಡ್ಕೊಟ್ಟಿರ್ಲಿಲ್ಲ ಬಡವರ ಬಗ್ಗೆ ಅವ್ರು ಕಾಣಿದ್ವ ಕುಮಾರಸ್ವಾಮಿ ಅವರು ಒಂದು ವರ್ಷ ಮುಖ್ಯಮಂತ್ರಿ ಆಗಿದ್ರು ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರು ಬಡವರ ಬಗ್ಗೆ ಕಾಲೇಜಿದ ಅವರು ಕೊಟ್ಟಿಲ್ಲ ಬಡವರ ಬಗ್ಗೆ ಕಾಲೇಜಿ ಇದ್ದಿದ್ದು ಕಾಣಲಿಕ್ಕೆ ನಾವು ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದೀವಿ ಬರ ತಿಂಗಳಲ್ಲಿ ಕೊನೆದಲ್ಲಿ ಇನ್ನ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ತಾ ಇದೀವಿ ದಯಮಾಡಿ ಜನ ಅರ್ಥ ಮಾಡ್ತೇ ಬಂದ್ರೆ ಪ್ರಶ್ನೆ ಕೇಳ್ಬೇಕು ನೀವು ಏನಂತ ನೀಡ್ತಿದ್ರ ಆಮೇಲೆ ಇವತ್ತೇನು ಮೂಡೋ ವಿಚಾರಕ್ಕೆ ಇವತ್ತು ಬಿಡದಿ ಹಿಂದೆಯಾಗಿ ಕೊಟ್ಟು ಮಾಡಬೇಕಂತ ಪಾದಯಾತ್ರೆ ಡಿ ಜೆಡಿಎಸ್ ಅವರು ಬಿಜೆಪಿ ಅವರು ಓಡ್ ನಾನ್ ಬಿಜೆಪಿ ಜೆಡಿಎಸ್ ಕೇಳ್ಕೊಳ್ಳೋದು ಈಗ ತಮ್ಗೆಲ್ಲ ಗೊತ್ತಿರ್ತೇನೆ ಬಿಜೆಪಿನ ಯಾವತ್ತು ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡ್ ಸಾವಿರದ ಎಂಟಲ್ಲಿ ನೂರ ಹತ್ತು ಸೀಟ್ ಹೆಲ್ಸ್ ಕೊಟ್ಟರು ಅದು ನೂರ ಹತ್ತು ಸೀಟ್ ಯಾರು ಬಿಜೆಪಿ ಕರ್ನಾಟಕದ ಬೆಳೆ ಕಾರಣ ಯಾರು ಇದೇ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಟ್ವೆಂಟಿ ಟ್ವೆಂಟಿ ಅಂತ ಮ್ಯಾಚ್ ಮಾಡಿ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಆಗಿದ್ರು ಇಪ್ಪತ್ತ ತಿಂಗಳು ಆದ್ಮೇಲೆ ಮನೆ ಎಂನೂರು ರೂಪಾಯಿ ಕೊಡ್ಬೇಕಾಗಿತ್ತು ಅವಾಗ ನಾನು ಜನತಾದಲ್ಲಿ ನಿದ್ದೆ ಅವಾಗ ಕುಮಾರಸ್ವಾಮಿ ಕೇಳಿದೆ ಸುರೇ ಸರ್ ನಾನು ಸರ್ ನೀವು ಮಾತೊಟ್ಟಿದೀರ ಇಪ್ಪತ್ತು ತಿಂಗಳು ತಮ್ಮ ಮುಖ್ಯಮಂತ್ರಿ ಆಗ ಆಗಿದ್ದೀರ ಇಪ್ಪತ್ತು ತಿಂಗಳು ಇಪ್ಪ ಮುಖ್ಯಮಂತ್ರಿ ಆಗಿರೋದು ಮಾಡಿದಿರಾ ಈಗ ದಯ ಮಾಡಿ ಅವಾಗ ಬಿಟ್ಟು ಹೋಗಿ ಅಂತ ಓಪನ್ ಆಗಿ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಮುಸಲ್ಮಾನ್ ಆಗಿ ಹೇಳ್ತಾ ಮಾರ್ಕ್ ಕೊಟ್ಟರೆ ಮಾರ್ಕ್ ತಕ್ಕ ನಡ್ಕೊಂಡು ಸಾರ್ ಬಿಟ್ಟು ಕೊಟ್ಟಿದ್ರೆ ಬಿಟ್ಟು ಕೊಟ್ಟಿಲ್ಲ ಆ ಸಿಬ್ಬಂದಿ ಇಡೀ ರಾಜ್ಯದಲ್ಲಿ ಒಂದು ಚರ್ಚೆ ನಡೆದಿತ್ತು ಏನಂತ ಇಲ್ಲ ಇವ್ರಿಗೆ ಅನ್ಯ ಆಗಿದೆ ಇವ್ರಿಗೆ ಮೋಸ ಆಗಿದೆ ಇವ್ರ ಅಧಿಕಾರ ಕೊಡ್ಬೇಕಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿದ್ರು ಸಿಬ್ಬಂದಿ ಕೊಟ್ಟು ಮ್ಯಾಂಡೇಟ್ ಕೊಟ್ಟಿಲ್ಲ ಅವ್ರಿಗೆ ಬರೇ ನೂರ ಹತ್ತು ಸಿಗ್ ಬಂತು ಎಷ್ಟು ಗೊತ್ತು ಜನ ಇಲ್ಲಿ ಶೆಟ್ಟಿದ್ವು ನಾವು ಜನತಾದರ ನೋಡ್ ಆಗಿದೆ ಕಾಂಗ್ರೆಸ್ ಸರ್ಕಾರ ಬಾಲಸಿ ನೋಡ್ ಆಗಿದೆ ಇವ್ರು ಎಲ್ಲಾ ಒಳ್ಳೆ ಕೆಲಸ ಮಾಡ್ತಾರೆ ಬಿಜೆಪಿಯವರು ಅಂತ ಹೇಳ್ಬಿಟ್ಟು ಜನ ನೂರ ಹತ್ತು ಸೀಟ್ ಗೆಲ್ಸರು ಆಪರೇಷನ್ ಗಮನ ಮಾಡಿ ಸರ್ಕಾರನ ರಸ್ತೆ ಮಾಡ್ರು ಒಳ್ಳೆ ಸರ್ ಒಳ್ಳೆ ಸರ್ಕಾರ ಕೊಟ್ಟ ಸಾವಿರದ ಹತ್ತಲ್ಲಿ ತೋಡಿಬಿಟ್ಟು ಮಿಸ್ಟರ್ ಬಿಜೇಂದ್ರ ಅವರೇ ತಟ್ಟಿದಿಲ್ಲ ಕುಮಾರಸ್ವಾಮಿನ ತಗೊಂಡು ಕುಮಾರಸ್ವಾಮಿ ಬಲವಂತಾಗಿ ಹೋಗಿದ್ರು ಅವ್ರಿಗೂ ಇಷ್ಟ ಇಲ್ಲ ಮೂಡ ಗೊತ್ತಿದೆ ಅವ್ರಿಗೆ ಅವ್ಗೆ ಬಲವಂತಾಗಿ ಸ್ಥಾನ ಮಾಡ್ಕೊಂಡು ಬಂದಿದ್ರೆ ಇವರ ಜೊತೆ ಅವರಿಂದ ಏನು ಮಾಡಕ್ ಸಾಧ್ಯ ಆಗಿಲ್ಲ ಇದೇ ಮಿಸ್ಟರ್ ಬಿಜೇಂದ್ರ ಅವ್ರಿಗೆ ಕೇಳಕ್ ಬೈತೀನಿ ನಾನು ನಿಮ್ ಸರ್ಕಾರ ಇತ್ತು ಜನ ನಿರೀಕ್ಷೆಯಲ್ಲಿ ಎರಡ್ ಸಾವಿರದ ಎಂಟಲ್ಲಿ ನಿಮ್ ಅಧಿಕಾರ ಕೊಟ್ಟಿದ್ರು ಅಧಿಕಾರ ಕೊಡುವಾಗ ಇಡೀ ದೇಶದಲ್ಲಿ ಇಡೀ ತಗೊಳ್ಳಿ ಯಾರು ಮುಖ್ಯಮಂತ್ರಿ ಆಗ್ಬಿಟ್ಟು ಯಾರು ಜೈಲಿಲ್ಲ ಜೈಲ್ಗೆ ಹೋಗಿಲ್ಲ ಸನ್ಮಾನ ಯಡಿಯೂರಪ್ಪ ಅವರು ಜೈಲಿಗೆ ಹೋಗಿದ್ದಾರೆ ಒಂದು ಇತಿಹಾಸ ಇದೆ ಅದಕ್ಕೆ ಬರೇ ಯಡಿಯೂರಪ್ಪ ಅವರು ಇಲ್ಲ ಅವ್ರ ಜೊತೆ ಒಂಬತ್ತು ಜನ ಮಂತ್ರಿಗಳು ಸರ್ ಒಂಬತ್ತು ಜನ ಮಂತ್ರಿಗಳು ಜೈಲಿಗೆ ಹೋಗಿರೋದು ಒಂಬತ್ತು ಜನ ಮಂತ್ರಿ ಜೇತ್ ಹೋಗಿರೋದು ಮಾನ್ಯ ಯಡಿಯೂರಪ್ಪ ದಯ ಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು ಭ್ರಷ್ಟಾಚಾರ ನಡೆದಿರೋದು ನಿಮ್ ಕಾಲದಲ್ಲಿ ಬಿಜೆಪಿ ಕಾಲದಲ್ಲಿ ನಡೆದಿರೋದು ನಮ್ ಕಾಲದಲ್ಲಿ ಯಾವ ಭ್ರಷ್ಟಾಚಾರ ನಡೆದಿಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಆಮೇಲೆ ಇನ್ನೊಂದು ಕುಮಾರಸ್ವಾಮಿ ಅವರು ಬಹಳ ಸತ್ಯ ಅನುಶ್ಚರ ಮಾತಾಡ್ತಾರೆ ಸರ್ ತಾವು ನಿನ್ನೆ ಹೇಳಿದಿರಾ ನಾನ್ ಕುಮಾರಸ್ವಾಮಿಗೆ ಮಾಧ್ಯಮ ಮುಖಾಂತರ ಜನ್ಗಳ ಮುಂದೆ ರಾಮನಗರ ಸವಾಲನ್ನ ಕೇಳಕ್ ಬಾಳ ಕುಮಾರ್ ಸ್ವಾಮಿ ಅವರನ್ನ ಬಹಳ ಅಕುದ್ರನೋಡಿ ನನ್ನ ನಾನು ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಗಂಟೆ ನನ್ನ ಜೊತೆಯೇ ನಾನು ಹೆಂಗ್ ಮುಕಿಸಕೊಂಡ್ರು ನಾನು ನಿಮ್ಮ ಮುಂದೆ ಹೇಳಕ್ ಬಯಸದ ನಾನು ಆ ಕುಮಾರ್ ಸ್ವಾಮಿ ಏನಂತ ನನಗೆ ಚೆನ್ನಾಗಿ ಗೊತ್ತಿದೆ ಕುಮಾರ್ ಸ್ವಾಮಿ ಏನಂತ ನನಗೆ ಚೆನ್ನಾಗಿ ಗೊತ್ತಿದೆ ಕುಮಾರ್ ಸ್ವಾಮಿಗೆ ಒಂದು ಸವಾಲನ್ನ ನಾನು ಕೇಳಕ್ಕೆ ನಾನು ಇವತ್ತು ಕುಮಾರ್ ಸ್ವಾಮಿಯೋ ನಾನು ಬಹಳ ಸತ್ಯ ಅಹಿಂಸ್ರ ಅಂತ ಮಾತಾಡ್ತರೋಲ್ಲ ಸ್ವಾಮಿ ಇವತ್ತು ಡಿ ಕೆ ದೀকেশ ಕುಮಾರ್ ಡಿ ಕೆ ಶಿವಕುಮಾರ್ ಸಾಹೇಬರೇ ಕುಮಾರ್ ಸ್ವಾಮಿಯವರ ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾತಾ ಇವತ್ತು ಕುಮಾರ್ ಸ್ವಾಮಿಗೆ ನಾನು ರಾಮನಗರದಲ್ಲಿ ಒಂದು ಸರ್ ಎರಡ್ ಸಾವಿರದ ನಾಲ್ಕಲ್ಲಿ ಅವ್ರು ಅಫಿಡೇವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ ಇವತ್ತು ಅಫಿಡೇವಿಟ್ ಇಪ್ಪ ಎಷ್ಟಿದೆ ಅಂತ ಅವರು ಹೇಳ್ಬೇಕಾಗ್ತದೆ ಇನ್ಕಮ್ ಟ್ಯಾಕ್ಸ್ ನಿಲ್ಪ ಇವತ್ತು ಸಾವಿರದ ಎಂಟುನೂರು ಕೋಟಿ ತೋರಿಸ್ಕೊಂಡ್ರೆ ಕುಮಾರಸ್ವಾಮಿ ಅವರೇ ಎಲ್ಲಿಂದ ಬಂದು ನೀವು ರೈತರು ಮಕ್ಕಳು ಎಲ್ಲಿಂದ ಬಂತು ಸರಿ ಮಾತಾಡೋ ಟಿಕೆ ಶಿವಕುಮಾರ್ ಮಾತಾಡೋ ಡಿ ಕೆ ಶಿವಕುಮಾರ್ ಮಾತಾಡೋ ಟಿಕೆ ಶಿವಕುಮಾರ್ ಮಾತಾಡೋದು ಸುರೇಶ್ ಅವರು ಎಲ್ಲಿಂದ ಬಂತು ಸ್ವಾಮಿ ಯಾರು ಕೊಟ್ಟರು ನಿಮ್ಗೆ ದುಡ್ಡು ಎಲ್ಲಿಂದ ಬಂತು ಸಾವಿರದ ಎಂಟುನೂರು ಕೋಟಿ ಡಿಕ್ಲೇರ್ ಮಾಡ್ಕೊಂಡಿದ ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ ಇವತ್ತು ಅಷ್ಟಿಗೆ ಮನೆ ಅವರೇ ನೀವ್ ಏನೇನ್ ಹೆಂಗ್ ಹೆಂಗೇ ಮಾಡ್ಕೊಂಡಿದೀರಾ ಎಲ್ಲಾನ ಚೆನ್ನಾಗಿ ಗೊತ್ತಿದೆ ನೀ ಮೂಡ ಉತ್ತರ ಕೊಡ್ಬೇಕಾಗ್ತದೆ ಮಾತಾಡ ಡಿ ಶಿವಕುಮಾರ್ ಮಾತಾಡ್ರೆ ಡಿ ಶಿವಕುಮಾರ್ ಸ್ವಾಮಿ ನಿಮ್ದು ಹೇಳಿ ಮತ್ತೆ ನಿಮ್ದು ಹೇಳಿ ಮತ್ತೆ ಸಾವಿರದ ಎಂಟುನೂರು ಚಿಲ್ಲರೆ ಕೋಟಿ ಹೆಂಗ್ ಬಂದಿದೆ ನೀವ್ ಹೇಳ್ಬೇಕಾಗ್ತದೆ ದಯ ಮಾಡಿ ಜನ ಇದೆಲ್ಲ ಅರ್ಥ ಮಾಡ್ಕೊಂಡಿ ಅವ್ರ ಮನೆ ನಾಟಕ ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಲ್ಲ ಏನಾರ ಮಾಡಿ ಈ ಸರ್ಕಾರ ಬೀಳ್ಸ್ಬೇಕಂತಾರೆ ಈ ಜನದಲ್ಲಿ ನಿಮ್ ಸರ್ಕಾರ ಇದು ಬೀಳ್ಸಕ್ ಸಾಧ್ಯ ಆಗಲ್ಲ ಕುಮಾರಸ್ವಾಮಿ ಅವರಿಗೆ ಅದೆಲ್ಲ ಹಳೆ ಆಟ ನಿಂದು ಈ ಆಟ ನಡೆಯಲ್ಲ ಈಗ ಈ ಆಟ ನಡೆಯಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ ಸಿದ್ದರಾಮಯ್ಯ ಅವರು ಬಹಳ ಬಿಗಿ ನಾವೆಲ್ಲ ಇದ್ದೀವಿ ನಾವು ನಾವೆಲ್ಲ ಶುರು ಮಾಡ್ತಾ ಇದ್ರು ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯ ಜನತೆ ಅವ್ರ ಜೊತೆ ಇದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು ಎಲ್ಲ ಒಂದ್ಗಡೆ ನಾನು ಹೇಳಿದೆ ಅದಕ್ಕಿಂತ ಮುಂಚೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ ನಾವು ಹದಿನೈದು ಸೀಟ್ ಇಂದ ಇಪ್ಪತ್ತು ಸೀಟ್ ಗೆದ್ದೀವಿ ಅಂತ ನಾನ್ ಎಲ್ಲಾರ್ಗಿಂತ ಬೇಜಾರಾಗಿ ಯಾವ್ ಜಲ್ತಿ ಸೋತೀವಿ ಅಲ್ಲ ರಾಮನಗರಲ್ಲಿ ಡಿ ಕೆ ಸುರೇಶ್ ಅವರು ಸೋತಿದ್ದಂತ ಬಹಳ ನೋವಾಗಿದೆ ನಾನ್ ಸೋತಂಗ್ ಏನಿಕಂದ್ರೆ ಡಿ ಕೆ ಶಿವಕುಮಾರ್ ಡಿ ಕೆ ಸುರೇಶ್ ಅವ್ರನ್ನ ಬಹಳ ಹತ್ರದಲ್ಲಿ ನಾನು ನೋಡಿದೀನಿ ಬಹಳ ಹತ್ರದಲ್ಲಿ ನೋಡಿದೀನಿ ನನ್ನ ಅನ್ಸಿಕೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಯಾರನ್ನ ಎಂ ಪಿ ಹಗ್ಲು ಯಾರನ್ನ ಕೆಲಸ ಮಾಡ್ತಾರಂದ್ರೆ ಒಬ್ಬನೇ ವ್ಯಕ್ತಿ ಇವತ್ತು ನಾವು ಏಕೆ ಮಾಡ್ಕೊಂಡಿದ್ದೀರಾ ಎಲ್ಲಿದ್ದಾರೆ ಸ್ವಾಮಿ ಅವರು ಎಲ್ಲಿದ್ದಾರೆ ನೋಡೋಕೆ ಸಾಧ್ಯನಾ ಯಾವ್ದಾರ ಒಂದ್ ತಾಲೂಕಿಗೆ ಹೇಳ್ತಾ ಇದ್ರು ಬಾಲಣ್ಣ ಅವರು ಬಹಳ ಜನ ಎಮ್ ಎಲ್ ಎ ರಾಜಣ್ಣವರೆಲ್ಲ ಯಾವಾಗ ಹೇಳ್ತಾರೆ ಸರ್ ಸರ್ ಏನ್ ಸರ್ ಎಂ ಪಿ ಸರ್ ಅವ್ನಿಗೆ ಒಂದ್ ದಿನ ರೆಸ್ಟ್ ಆದ್ರೂ ಬೇಡ ಸರ್ ಸಂಡೆ ಆದ್ರೂ ಅಧಿಕಾರಿಗಳು ಸಂಡೆ ಆದ್ರೂ ರೆಸ್ಟ್ ಮಾಡ್ತಾ ಸರ್ ಪಾಪ ಇವನ್ಗೆ ಸಂಡೇನು ರೆಸ್ಟ್ ಇಲ್ಲ ಯಾವ್ದಾರ ಒಂದ್ ತಾಲ್ಲೂಕನ ಹಾಕೊಟ್ಟು ಬೆಳಗಿಂದ ಸಂಜೆವರೆಗೂ